Hello hi friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತಾಯಿದ್ದೀವಿ, ಕೆಲಸ ಏನು ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ಎಲ್ಲ ವಿಡಿಯೋ ತಿಳಿಸ್ಕೊಡ್ತೀನಿ. ಎಲ್ಲಿ ಸ್ಕಿಪ್ ಮಾಡ್ತೀವಿ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕೃಷ್ಣ ನೋಡಿ ಮೇಯ್ತಾ ಇದ್ದಾನೆ ಅವನು. ಬನ್ನಿ ಏನಿದೆ ಏನಿಲ್ಲ ಅಂತ ನೋಡ್ಕೊಂಬರೋಣ. ನೋಡಿ ಕಡಲೆಕಾಯಿ ಎಷ್ಟು ಬಂದಿದೆ, ಅದನ್ನು ಕೀಳ್ತಾ ಇದ್ದೀವಿ. ಕಿತ್ತು ಕಿತ್ತು ಎಲ್ಲ ಹರಿಬೇಕು ಇವತ್ತು. ನೋಡ್ಕೊಂಬ ಏನೇನಾಗುತ್ತೆ, ಎಷ್ಟು ಕೀಳ್ತೀವಿ, ಏನು ಮಾಡ್ತೀವಿ, ಹಾಗೆ ಏನು ಹಣ್ಣಿನ ಗಿಡ ತೋರಿಸ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಕೊನೆ ತನಕ, ಆಯಿತಾ? ನೀರು ಬಿಟ್ಟಿದ್ದೀವಿ ಇಲ್ಲಿ, ಅವನು ಮೇಯ್ತಾ ಇದ್ದಾನೆ. ಹಸು ಕಟ್ಟಕ್ಕೆ ಬಂದಿದ್ದಾರೆ ಅವರು. ನಾನು ಮನೆ ಮುಂದೆ ಹಾಕಿರುವ 8 ಗಂಟೆ ಹೂವು ಅಂತ ಹೇಳ್ತೀವಿ. ನೀವೇನಂತೀರ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಚೆನ್ನಾಗಿ ಅರಳಿದ್ದಾವೆ ನೋಡಿ. ಬೆಳಗಿನ ತಿಂಡಿ ಪಲಾವ್ ಮಾಡಿದ್ದೆ, ಎಲ್ಲರೂ ಊಟ ಆಯಿತು. ಊಟ ಮುಗಿಸಿ ಅಂತ ತೆಗೆಯೋಣ ಅಂತ ಹೊಂಟಿದ್ದೀವಿ. ಹೋಗಿ ಬಂದೆ. ಸ್ವಲ್ಪ ಬಾಯಿಗೆ ಊಟ ಹಾಕಬೇಕಿತ್ತು, ಗಂಜಿ ಮಾಡಿದ್ದೆ, ಗಂಜಿ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಬೆಳಗ್ಗೆ ಒಂದು ಅದು ಮಾಡಿದ್ದೆ, ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ. ರಾತ್ರಿ ಬೇಕಾದರೆ ರೊಟ್ಟಿ ಏನಾದರೂ ಮಾಡಿದರೆ ಆಯ್ತು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತಂತ. ಮನೆ ಕಡಲೆಕಾಯಿ ಕೀಳೋದು ತೋರಿಸ್ತೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಸೆಕೆ ಇದೆ, ಯಪ್ಪ ಬಿಸಿಲು. ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು, ಬೆಳಗ್ಗೆ ಬೇಗ ಏಳೋಕ್ಕಾಗಲ್ಲ. ಸ್ಕೂಲ್ ಒಂದು ರಜೆ ಇರೋದ್ರಿಂದ ಹಗಲೆಲ್ಲ ಮಾಡಿ ಸುಸ್ತಾಗಿಬಿಟ್ಟಿರ್ತೀವಿ. ಹಂಗಾಗಿ ಬೆಳಗ್ಗೆ ಬೇಗ ಏಳೋಕ್ಕಂತೂ ಆಗೋದಿಲ್ಲ. ರಜೆ ಐತೆ ಬಿಡು ಅನ್ನೋದು, ಮಲಗಿಬಿಡೋದು. ಹೇಳ್ಬೇಕು ಅಂದ್ಕೊತೀವಿ, ಬಟ್ ಹೇಳೋಕ್ಕಾಗಲ್ಲ. ಹೀಗೆ ಕೆಲಸಗಳು, ಮನೆ ಕೆಲಸಗಳು ಮುಗಿಸೋ ಅಷ್ಟರಲ್ಲಿ ಇಷ್ಟೊತ್ತಾಗಿಬಿಡುತ್ತೆ. ಲೇಟಾಗಿ ಮಾಡೋಣ ಅಂದರೆ ಮಕ್ಕಳು ಕೇಳಲ್ಲ, ಅವರು ಹಸು ಅಂತ ಇದು ಮಾಡ್ತಿರ್ತಾರಂದು ಊಟ ಎಲ್ಲ ಮುಗಿಸ್ಕೊಂಡೆ ಹೋಗ್ಬಿಡ್ತೀವಿ. ಏನು ಎಷ್ಟೊತ್ತಾಗುತ್ತೆ, ಸ್ವಲ್ಪ ಭಾಳ ಇಲ್ಲ ಅದು, ಸ್ವಲ್ಪ ಇದೆ. ಬೇಗ ಬೇಗ ಕಿತ್ತಾಕ್ಬಿಟ್ಟು ಹರಿಬೇಕು ಅದನ್ನ ಇವತ್ತು. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ನೋಡಿ ಕಡಲೆಕಾಯಿ ಎಷ್ಟು ಬಂದಿದೆ, ಅದನ್ನು ಕೀಳ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಕಡಲೆಕಾಯಿ ಕೀಳ್ಬೇಕು ಅನ್ಕೊಂಡ್ವಲ್ಲ, ಇದು ತುಂಬಾ ಗಟ್ಟಿಯಾಗಿಬಿಟ್ಟಿತ್ತು.
ಕಿತ್ತು
ಅದಕ್ಕೋಸ್ಕರ ನಾವು ಇದಕ್ಕೆ ಸ್ಪ್ರಿಂಕ್ಲರ್ ಆನ್ ಮಾಡೋಣ ಅಂತಂದೇಳಿ ನೋಡಿದ್ವಿ.
ಕಿತ್ತು ಎಲ್ಲ ಹರಿಬೇಕು ಇವತ್ತು. ನೋಡ್ಕೊಂಬ ಏನೇನಾಗುತ್ತೆ, ಎಷ್ಟು ಕೀಳ್ತೀವಿ, ಏನು ಮಾಡ್ತೀವಿ, ಹಾಗೆ ಏನು ಹಣ್ಣಿನ ಗಿಡ ತೋರಿಸ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ.
ಮತ್ತು ಅಲ್ಲಿ ಪೈಪು ಒಡೆದೋಗಿತ್ತು. ಹಾಗಾಗಿ ಕಡಲೆಕಾಯಿ ಕೀಳೋದು ಮುಂದೂಡಿಕೆ ಆಯಿತು. ಅಂದ್ಕೊಳೋದೇ ಒಂದು, ಆಗುವುದೇ ಇನ್ನೊಂದು. ಯಾವುದು ಅಂದ್ಕೊಂಡಂತೆ ಕೆಲಸ ಆಗಲ್ಲ.
ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಕೊನೆ ತನಕ, ಆಯಿತಾ?
ನಾವು ಇವತ್ತು ಮಾಡ್ಬೇಕು ಅಂದ್ಕೊಂಡು ಏನಾದರೂ ಕೆಲಸ ಸ್ಟಾರ್ಟ್ ಮಾಡಿರ್ತೀವಿ, ಮತ್ತು ಇನ್ನೇನೋ ಬರುತ್ತೆ.
ನೀರು ಬಿಟ್ಟಿದ್ದೀವಿ ಇಲ್ಲಿ, ಅವನು ಮೇಯ್ತಾ ಇದ್ದಾನೆ.
ಪ್ರತಿ ಸಲನೂ ಹೀಗೆ ಆಗ್ತಾ ಇರುತ್ತೆ. ಕೆಲವೊಂದು ಸಲ ಅಂದ್ಕೊಂಡಿದ್ದಾಗುತ್ತೆ.
ಹಸು ಕಟ್ಟಕ್ಕೆ ಬಂದಿದ್ದಾರೆ ಅವರು.
ನಿಮಗೂ ಈ ರೀತಿ ಆಗಿದೆಯಾ ಏನು ಅಂತ ಕಮೆಂಟ್ ಮಾಡಿ, ಆಯಿತಾ? ಮತ್ತೆ ಕಂಟಿನ್ಯೂ ಮಾಡ್ತೀನಿ ಸಾಯಂಕಾಲ.
ನಾನು ಮತ್ತೆ ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಡಲೆಕಾಯಿ ಕೀಳೋದಾಗಲಿಲ್ಲ, ಯಾಕಂದರೆ ಇದು ನೆಲ ಗಟ್ಟಿಯಾಗಿತ್ತು, ನೀರು ಬಿಟ್ಟಿರಲಿಲ್ಲ. ಅದಕ್ಕೋಸ್ಕರ ಮತ್ತೆ ಆ ಪೈಪೆಲ್ಲ ಒಡೆದೋಗಿದ್ವು. ಅದು ರೆಡಿ ಮಾಡ್ಕೊತ ಎಲ್ಲ ಮಾಡ್ಕೊತ ವೀಡಿಯೋನೂ ಮಾಡಲಿಲ್ಲ. ಅಲ್ಲಿ ನೀರು ಬಿಡೋದಿತ್ತು, ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಸಾಯಂಕಾಲದಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನು ತೋರಿಸ್ತಾ ಇದ್ದೀನಿ ಇವತ್ತು ನನ್ನ ತೋಟದಲ್ಲಿ ಅಂತಂದು ಹೇಳಿದೆ ನಿಮಗೆ, ಹೋದ ವಿಡಿಯೋದಲ್ಲಿ ಒಂದು ವಿಡಿಯೋ ಹಾಕಿದ್ದೆ ನಾನು, ಹಣ್ಣಿಂದು ಎಲ್ಲ ಗಿಡಗಳನ್ನೆಲ್ಲ ತೋರಿಸಿದ್ದೆ. ಅದರಲ್ಲಿ ವಾಟರ್ ಆ್ಯಪಲ್ ತೋರಿಸಿದ್ದೆ. ಇನ್ನೂ ಆವಾಗ ಚಿಕ್ಕವಿದ್ವು, ಈಗ ಎಷ್ಟೆಲ್ಲ ದೊಡ್ಡವಾಗಿದ್ದಾವೆ, ಹೆಂಗಿದ್ದಾವೆ ಅಂತಂದೇಳಿ ತೋರಿಸ್ತೀನಿ. ವಾಟರ್ ಆ್ಯಪಲ್ಲು ತಿಂದರೆ ಮಾತ್ರ ಸಖತ್ತಾಗಿರುತ್ತೆ. ತುಂಬ ಡೈಲಿ ತಿಂತಾನೆ ಇರ್ತೀವಿ ನಾವಂತೂ. ಯಾರು ತಿಂತೀರಾ, ಯಾರಿಗೆಲ್ಲ ಸಿಕ್ಕಿದೆ, ಯಾರೆಲ್ಲ ತಿಂತೀರಾ? ಈಗ ಒಳ್ಳೆ ಸೀಸನ್ ನೋಡಿ, ಅದು ವಾಟರ್ ಆ್ಯಪಲ್ ಸೀಸನ್ನು. ಬನ್ನಿ, ಯಾವ ರೀತಿ ಗೊಂಚಲು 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 ಹೆಂಗೆ ಬಿಟ್ಟಿದ್ದಾವೆ ಅಂದರೆ ಹಣ್ಣು ಸಖತ್ತಾಗಿ ಬಿಟ್ಟಿದೆ. ಬನ್ನಿ ತೋರಿಸ್ತೀನಿ.
ಹಾಗೆ ಇದು ಆರೋಗ್ಯಕ್ಕೂ ವಾಟರ್ ಆ್ಯಪಲ್ಲು ತುಂಬಾ ಒಳ್ಳೆಯದು. ತಿನ್ನಿರಿ, ಎಲ್ಲೇ ಸಿಕ್ಕರೂ ಬಿಡಬೇಡಿ ಆಯಿತಾ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಳಿಗೂ ಎಲ್ರಿಗೂ ಕೊಡಿ, ನೀವೇ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು
ನೋಡಿ, ಎರಡು ಗಿಡ ಇದ್ದಾವೆ. ಇದು ಫಸ್ಟ್ ಒನ್ನು ನೋಡಿ, ವಾಟರ್ ಆ್ಯಪಲ್ಲು ಫುಲ್ ಗೊಂಚಲು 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 ತುಂಬಾ ಇದ್ದಾವೆ ನೋಡಿ ಆ್ಯಪಲ್. ಯಾರಿಗೆಲ್ಲ ಗೊತ್ತು, ಯಾರಿಗೆ ಗೊತ್ತಿಲ್ಲ ಕಮೆಂಟ್ ಮಾಡಿ. ನರ್ಸರಿಗಳಲ್ಲಿ ಸಿಗ್ಬೋದು ಸಸಿಗಳು, ಕೇಳಿ ನೋಡಿ. ವಾಟರ್ ಆ್ಯಪಲ್ದು ಸಸಿ ಅಂದರೆ ಕೊಡ್ಬೋದು ನೋಡಿ, ಕೇಳಿ ನೋಡಿ ಸಿಗ್ಬೋದು. ಇದು ಒಂದು ಗಿಡ ಇದ್ದರೆ ಸಾಕು, ಎಷ್ಟೊಂದು ಹಣ್ಣುಗಳು ತಿನ್ಬೋದು ಗೊತ್ತಾ. ಇದು ಒಂದೇ ಗಿಡದಲ್ಲಿ ಇಷ್ಟಿದ್ದಾವೆ. ತುಂಬ ಚೆನ್ನಾಗಿರುತ್ತೆ, ನೀರು ನೀರಾಗಿ ಒಂಥರ ಸಖತ್ತಾಗಿರುತ್ತೆ ಅದು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ನನ್ನ ಮಕ್ಕಳಂತೂ ಡೈಲಿ ತಿಂತಾನೇ ಇರ್ತಾರೆ. ಅವ್ರಿಗಂತೂ ಫುಲ್ ಖುಷಿ, ಹಣ್ಣು ಅಂದರೆ ತುಂಬಾ ಇಷ್ಟ ಅವ್ರಿಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೆಕೆಂಡ್, ಇದರಲ್ಲಂತೂ ದೊಡ್ಡ ದೊಡ್ಡವಿದ್ದಾವೆ ಇದರಲ್ಲಿ. ನೋಡಿ, ಆಹಾ ಸಖತ್ತಾಗಿರುತ್ತೆ ತಿಂದರೆ ಮಾತ್ರ. ನೋಡಿ ಹಣ್ಣಾಗಿದ್ದಾವೆ ಇವು ಒಂದು ಸ್ವಲ್ಪ, ಇನ್ನು ಫುಲ್ ಕಲರ್ ಬರಬೇಕು. ಇದು ಏನಿದೆಯಲ್ಲ ಇದು ಕೆಂಪಗೆ, ಆ ರೀತಿ ಇಡೀ ಫುಲ್ ಹಣ್ಣಾಗುತ್ತೆ ಇದು. ಮೊನ್ನೆಲ್ಲ ಕಿತ್ಕೊಂಡು ಹೋಗಿದ್ದಾರೆ, ಹಂಗಾಗಿ ಇಲ್ಲ ಅಷ್ಟೇ. ನೋಡಿ ಇದು ಈ ಹಣ್ಣು ಏನಿದೆಯಲ್ಲ, ಇದು ಹುಳ ನೋಡಿ ತಿಂದು, ಇದೇನು ಕೆಂಪಗಿದೆಯಲ್ಲ, ಇದೇನು ಕೆಂಪಗಿದೆಯಲ್ಲ ಈ ರೀತಿ ಫುಲ್ ಬರುತ್ತೆ ಇದು ಹಣ್ಣು. ಗೊತ್ತಿದ್ದವರು ಕಮೆಂಟ್ ಮಾಡಿ, ನಾವು ತಿಂದಿದ್ದೀವಿ ಅಂತಂದೇಳಿ. ತುಂಬ ಚೆನ್ನಾಗಾಗಿರುತ್ತೆ ಇದು ಮಾತ್ರ, ಹಣ್ಣು ಮಾತ್ರ. ನೋಡಿ ಫುಲ್ ಹಣ್ಣು ಇದೇ ರೀತಿಯೇ ಆಗುತ್ತೆ ಫುಲ್ ಹಣ್ಣು. ಇದು ಇಷ್ಟು ದೊಡ್ಡದಿದೆ ನೋಡಿ, ಎಲ್ಲ ಕೆಳಗಡೆ ಎಷ್ಟೊಂದು ಬಿದ್ದಿದ್ದಾವೆ ನೋಡಿ. ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀನಿ ವಿಡಿಯೋನ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಣ್ಣುಗಳು ಹೆಂಗೆ ಅನ್ನಿಸ್ತು ನಿಮಗೆ, ಯಾರೆಲ್ಲ ತಿಂದಿದ್ದೀರಾ ತಿಳಿಸಿ. ನೋಡಿ ಎಷ್ಟೊಂದು ಹಣ್ಣುಗಳು. ಯಾರೆಲ್ಲ ಇಲ್ಲಿ ಹತ್ತಿರ ಇರೋರು ಬನ್ನಿ ಕೊಡ್ತೀನಿ, ನಮಗೆ ಹತ್ತಿರ ಇರೋರು. ತುಂಬ ಚೆನ್ನಾಗಿದೆ ಎರಡು ವಾಟರ್ ಆ್ಯಪಲ್ಲು, ಇದು ಒಂದು ಇದು ಒಂದು. ನಾನು ಒಂದು ತಿಂತೀನಿ ಈಗ, ಸ್ವಲ್ಪ ಇದಾಗಿದೆ ಅಷ್ಟೇ.
ಒಳಗಡೆ ಈ ರೀತಿ ಇರುತ್ತಿದೆ, ಸಿಹಿಯಾಗಿ ಸಕ್ಕತ್ತಾಗಿರುತ್ತೆ. ನಮಗೂ ಗೊತ್ತಿರಲಿಲ್ಲ ವಾಟರ್ ಆ್ಯಪಲ್ ಅನ್ನೋ ಹಣ್ಣು ಗೊತ್ತಿರಲಿಲ್ಲ ನಮಗೆ. ಇಲ್ಲಿ ಬಂದಿಂದ ತಿಂತಾ ಇರೋದು ಗೊತ್ತಿರಲಿಲ್ಲ ನಮಗೆ ವಾಟರ್ ಆ್ಯಪಲ್ ಹಣ್ಣು ಎಂಥದ್ದು, ಆ ಥರ ಹೆಸರು ಕೇಳಿರಲಿಲ್ಲ. ಇಲ್ಲಿ ಬಂದಿಂದ ತಿಂತಾ ಇರೋದು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಕೊಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಲೈಕ್ನು ಕೊಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ನಮ್ಮ ಚಾನಲ್ಗೆ. ನಿಮಗೆ ಯಾವ ಥರ ವೀಡಿಯೋಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಅದೇ ಥರ ವೀಡಿಯೋಗಳನ್ನು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಎಲ್ರಿಗೂ, ಟೇಕ್ ಕೇರ್. ಮತ್ತೆ ಹೊಸ ವೀಡಿಯೋದಂಗೆ ಮತ್ತೆ ಸಿಗೋಣ.